ನಿಮ್ ದುಡ್ಡೇ, ಆದ್ರೆ ನೀವು ಬಿಕಾರಿ ಅಂತ ನಿಮ್ಮನ್ನ ಬಿಡಲ್ಲ.
ಭಿಕಾರಿ.
ಎಲ್ಲ ಪಕ್ಷಗಳು ನಾನು ಇದೇ ಮಾಡ್ತೀವಿ ಅಂತ ಹೇಳ್ತಾ ಇದೆ, ಆದರೆ ಯಾರೂ ಫಾಲೋ ಮಾಡ್ತಾ ಇಲ್ಲ. prajaakeeya ನಂದು ಅಲ್ಲ, ನಾನು ಏನು ತಗೊಂಡಿಲ್ಲ ಅದನ್ನು. ನನಗೆ ಈ ವಿಚಾರ ಇಷ್ಟ ಆಗಿದೆ, ನಾನು ಪ್ರಚಾರನೂ ಮಾಡ್ತಾ ಇಲ್ಲ. ಮತ್ತೆ ಒಂದು ಮ್ಯಾಜಿಕ್ ಕಡ್ಡಿ ಹಿಡ್ಕೊಂಡು ಹಿಂಗೆ ಚೂ ಮಂತ್ರ ಮಾಡ್ತಿದ್ದಂಗೆ ಭ್ರಷ್ಟಾಚಾರ ನಾಳೆ ನಿಂತೋಗುತ್ತೆ.
ನೀವು ಸಾಯ್ಬೇಕು, ನಾವು ಸಾಯ್ಬೇಕು, ಒಟ್ಟಿಗೆ ಸಾಯಕ್ಕೆ ನಮಗೇನು ಬೇಜಾರೇನಿಲ್ಲ. ನಾವಂತೂ ನಾವು ನೆಮ್ಮದಿಯಾಗೋರು ಸಾಯ್ತೀವಿ. ఎందుಕಂದ್ರೆ ನಾವು ಆ ಥರ ವಿಚಾರಗಳಿಂದ ಕಿತ್ತೋಗಿರೋ ವ್ಯವಸ್ಥೆಯಿಂದ ಈಚೆ ಕಡೆ ಬಂದ್ಬಿಟ್ರೆ ಸಾಯ್ತೀವಿ ಅಂತ ಅಂದರು ನಮ್ಮ ಮನಸ್ಸಿಗೆ ಸಮಾಧಾನ ಇಟ್ಕೊಂಡು ನಾವು ಸಾಯ್ತೀವಿ.
ಸೊ ಇದಕ್ಕೆಲ್ಲ ಒಂದು ಸಾಮಾನ್ಯವಾಗಿರುವಂತ ಕನ್ಕ್ಲೂಷನ್ ಇಲ್ವಾ ಅಂತ ನನ್ನ ಕ್ವಶನ್.
www.prajaakeeya.org ಅದೇ ಕನ್ಕ್ಲೂಷನ್ ಇರಬೇಕು.
ನಮ್ಮೆಲ್ಲರನ್ನೂ ಕೇಳ್ಬಿಟ್ಟು ಆ ಸ್ಕೀಮ್ನ ತಗೊಂಬರ್ರಪ್ಪ. ನಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಅದನ್ನು ಹೇರಬೇಡಿ. ಎಲ್ಲರಿಗೂ ಮನ್ನಣೆ ಕೊಡಬೇಕು ಅಂತ ಗುಂಪಲ್ಲಿ ಗೋವಿಂದ ಅನ್ನೋದು ರಾಜಕೀಯ. ಅದರಲ್ಲಿ ಒಬ್ಬ ಎದ್ರೂ ಏನಾದರೂ ಕೇಳಿದ್ರು ಅವನಿಗೂ ಮನ್ನಣೆ ಕೊಡಬೇಕು ಅನ್ನೋದು prajaakeeya.
ಸೊ ಪ್ರತಿಯೊಬ್ಬ ರಾಜಕಾರಣಿಗಳು ಅಟ್ಲೀಸ್ಟ್ ಈಗ ಬದಲಾವಣೆ ಅಂತ ಮುಖ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಮಿಸ್ ಮಾಡ್ಕೊಂಡಿರೋದು 3 ಪಾಯಿಂಟು: ಅಕೌಂಟೆಬಿಲಿಟಿ, ಟ್ರಾನ್ಸ್ಪರೆನ್ಸಿ ಮತ್ತು ರೆಸ್ಪಾನ್ಸಿಬಿಲಿಟಿ.
ರೆಸ್ಪಾನ್ಸಿಬಲ್.
ಸೊ ಅದನ್ನೇ ಕನ್ಕ್ಲೂಡ್ ಅಂತಂದರೆ ಇಲ್ಲಿ ನಾವು ಜನ ಆಗಿ ನಾನು ಏನನ್ನ ಅರ್ಥ ಮಾಡ್ಕೋಬೇಕು ಅಂತಂದರೆ ಸಂವಿಧಾನದ ಮೂಲ ಆಶಯಗಳನ್ನ. ಏನು ಮೂಲಾಶಯ? ಆಗಲೇ ನಾನು ಹೇಳ್ದಂಗೆ ನಾನು ತುಂಬ ಜಾಸ್ತಿ ಓದ್ಕೊಂಡಿಲ್ಲ. ಈಗ ನನ್ನಂಥವ್ನಿಗೆ ಅರ್ಥ ಆಗಬೇಕು ಅಂತಂದರೆ ಅದ್ರದ್ದು ಮೂಲಾಶಯ ಇಷ್ಟೇ. ಆರ್ಟಿಕಲ್ 1 to ಎಷ್ಟೊಂದಿರ್ಬೋದು ಅಥವಾ ಮತ್ತೊಂದಿರ್ಬೋದು, ಅವೆಲ್ಲ ಅಲ್ಲ. ಆಗಲೇ ವಿಜಯ್ ಸರ್ ಹೇಳ್ದಂಗೆ ಅದು ಮನಸ್ಸಾಕ್ಷಿ, ವಜ್ರ ಸರ್ ಹೇಳ್ದಂಗೆ it is simple. ನನ್ನ ಮನೆ ಮುಂದೆ ಏನಿದೆ ಏನಿಲ್ಲ, ಅದು ಯಾವ ಥರ ಇರಬೇಕು ನಮಗೆ. ಸೊ ಇದರದಲ್ಲಿ ನನಗೆ ಆರ್ಟಿಕಲ್ ಬೇಡ, ಏನಿಲ್ಲ. ನಾನು ಮಾನವನಾಗಿ ಹೇಗಿರಬೇಕು, ನನ್ನನ್ನು ಇನ್ನೊಬ್ಬ ಮನುಷ್ಯ ಹೇಗೆ ಟ್ರೀಟ್ ಮಾಡಬೇಕು, ಅದನ್ನು ಸಿಂಪಲ್ಲಾಗಿ ಸಂವಿಧಾನದಲ್ಲಿ ಬರೆದಿದ್ದಾರೆ. ಯಾರಿಗೂ ತೊಂದರೆ ಕೊಡಬೇಡಿ, ಯಾರಿಂದನೂ ತೊಂದರೆ ಆದರೆ ಅದನ್ನು ಇದು ಮಾಡೋದು, ಅದಕ್ಕೂ ಕೂಡ ಅದರಲ್ಲಿ ಅವಕಾಶಗಳಿದೆ. ಸೊ ಯಾರಿಗೂ ತೊಂದರೆ ಕೊಡದೇ ಇರೋಂಥದ್ದು, ಮತ್ತು ಯಾವುದೇ ಪ್ರಾಕೃತಿಕ ಸಂಪತ್ತುಗಳಿಗೆ ತೊಂದರೆ ಆಗದೇ ಇರೋಂಗೆ ನೋಡ್ಕೊಳ್ಳೋ ಅಂಥದ್ದು. ಸೊ ಇಲ್ಲಿ ನನ್ನ ಜವಾಬ್ದಾರಿಗಳು ಬರ್ತದೆ. ಸುಮ್ಮನೆ ಹೋಗಿ ನಾವು ಯಾರು ಏನು ಬೇಕಾಗಿದ್ದು ಮಾಡೋದಿಲ್ಲ. ಆ್ಯಕ್ಚುಲಾಗಿ ಯಾವ ಮನುಷ್ಯನೂ ಅದನ್ನು ಮಾಡೋದಿಲ್ಲ. ಅದು ಬಿಸ್ನೆಸ್ ಆಗಿ ಮಾರ್ಪಟ್ಟಿರೋದ್ರಿಂದ ಇದಾಗಿದೆ. ಹಾಗಾಗಿ ನಾವು ಹೇಗೆ ಎಷ್ಟು ಮಾನವೀಯತವಾಗಿರ್ತೀವಿ ಅದೇ ಸಂವಿಧಾನ, ಇನ್ನೇನು ಅದರಲ್ಲೇನು ಎಕ್ಸ್ಟ್ರಾ ಇಲ್ಲ. ಅದಕ್ಕಿಂತ ಬಿಯಾಂಡಾಗಿ ನಾವೇನು ಅರ್ಥ ಮಾಡ್ಕೊಳ್ಳೋದು ಬೇಡ ಅಂತ ಅನಿಸುತ್ತೆ. ಬಟ್ ಆದ್ಯಾಗೂ ನಮಗೇನಾದ್ರು ಫ್ರೀ ಟೈಮ್ ಸಿಕ್ಕರೆ ಒಂದೆರಡು ಸಲ ಅದನ್ನು ಓದೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಈ ವಿಚಾರವಾಗಿ ಸಂವಿಧಾನ ಅಂತ ಬರ್ಕೊಂಡು ಎಲ್ಲ ಪಕ್ಷಗಳು ನಾನು ಇದೇ ಮಾಡ್ತೀವಿ ಅಂತ ಹೇಳ್ತಾ ಇದೆ, ಆದರೆ ಯಾರೂ ಫಾಲೋ ಮಾಡ್ತಾ ಇಲ್ಲ. ಆ ಫಾಲೋ ಮಾಡೋದು ಸಿದ್ಧಾಂತ ಸಂವಿಧಾನ ಹೇಳ್ತಾ ಇರೋದು ನನಗೆ, ನಾನು ಪರ್ಸ್ನಲ್ ಆಗಿ ಇಷ್ಟಪಡೋವಂಥದ್ದು prajaakeeya ಅನ್ನೋ ಪಕ್ಷ. ಆಗಸ್ಟ್ 12ಕ್ಕೆ ಅದರದ್ದು ಆ ವಿಚಾರ ಒಂದು ಸ್ಪ್ರೆಡ್ ವಿಚಾರ ಹರಡಿದ ದಿನ ಅದು ಆಗಸ್ಟ್ 12, 2017ರಲ್ಲಿ. ಸೊ ನಾನು ಆ ವಿಚಾರದ ಬೆಂಬಲಿಗನಾಗಿ ಆ ಥರ ಒಂದು ಪಕ್ಷ ಸಂವಿಧಾನದ ಮೂಲ ಆಶಯಗಳು ಒಳಗೊಂಡಂಗೆ ಪ್ರಜೆಗಳನ್ನ ಪ್ರಭುತ್ವನಾಗಿ ಮಾಡಬೇಕು ಅಂತ ಒಂದು ಬಂದಿರತಕ್ಕಂಥದ್ದು. ಸೊ ಈ ಸಿದ್ಧಾಂತದ ಎಲ್ಲರೂ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ನಿಮಗೆ ಸರಿ ಅಂತ ಅನ್ಸಿದ್ರೆ ನೀವು ಅದನ್ನು ಬೆಂಬಲಿಸಿ, ಮತ್ತೊಬ್ರಿಗೆ ಹೇಳಿ. ನನಗೆ ಸರಿ ಅನಿಸಿದೆ, ನಾನು ಅದನ್ನು ಬೆಂಬಲಿಸ್ತಾ ಇದ್ದೀನಿ. ನಿಮ್ಗೆ ಸರಿ ಅನ್ಸಿದ್ರೆ ನೀವು ಅದನ್ನು ಬೆಂಬಲಿಸಿ. ಆಗಸ್ಟ್ 12ರದ್ದು ಇದೆ. ಆ ದಿನಕ್ಕೋಸ್ಕರ ನಾನು ಮತ್ತೆ ಕಾಯ್ತಾ ಇರ್ತೀನಿ. ನಮ್ಮ ಬೇರೆ ಅಣ್ಣತಮ್ಮಂದಿರ ಜೊತೆ ಸೇರ್ಕೊಂಡು ನಾವು ಬೇರೆ ಕಾರ್ಯಕ್ರಮಗಳು ಮಾಡ್ತೀವಿ. ಸೊ ನಿಮ್ಗೆ ಅದು ಸರಿ ಅನ್ಸಿದ್ರೆ ನೀವು ಮಾಡಿ. ನನ್ನ ಮಾತು ಇವತ್ತಿಗೆ ಇಷ್ಟೇ. ನ್ಯೂಸ್ ಮಿತ್ರ ಅವರೇ, thank you ನಿಮಗೆ.
Thank you.
Okay sir, ಕೊನೆಯದಾಗಿ ಒಂದಷ್ಟು ನನ್ನ ಪ್ರಶ್ನೆಗಳಿದೆ, ಅದಕ್ಕೂ ಸಾಧ್ಯ ಆದ್ರೆ ಉತ್ತರ ಕೊಡ್ತೀರ ಅಂತ ಭಾವಿಸ್ತೀನಿ.
ಹಾಂ,
ಏನೂ ಇಲ್ಲ, ಯಾಕಂದ್ರೆ upendra ಅವರು ನಿಮ್ಗೆ ಅಂದ್ರೆ ಪ್ರಜಾಕೀಯ ನನ್ನೊಬ್ಬಂದೇ ಅಲ್ಲ ಅಂತ ಬಿಟ್ಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೀವು ಯಾವ ರೀತಿ ತಗೊಂಡಿದ್ದೀರಾ ಮತ್ತೆ ಅದನ್ನ ಯಾವ ರೀತಿ ಪ್ರಚಾರ ಮಾಡ್ತಿದ್ದೀರಾ, ಯಾವ ವಿಚಾರಗಳ ಬಗ್ಗೆ ಪ್ರಚಾರ ಮಾಡ್ತಿದ್ದೀರಾ ಅಂತ ಮತ್ತೆ ಕ್ವಶನ್ ನಂದು.
ಒಬ್ಬೊಬ್ಬರು ಪರ್ಸನ್ನ ಕೇಳಿದ್ರೆ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಆನ್ಸರ್ ಕೊಡ್ತಾರೆ.
ಹೌದು.
ಈಗ ನಾನು ಕೇಳ್ತಾ ಇರೋದ್ರಿಂದ ನನಗೇನು ಸರಿ ಅನ್ಸುತ್ತೆ ನಾನು ಹೇಳ್ತೀನಿ. prajaakeeya ನಂದು ಅಲ್ಲ, ನಾನು ಏನು ತಗೊಂಡಿಲ್ಲ ಅದನ್ನು. ನನಗೆ ಈ ವಿಚಾರ ಇಷ್ಟ ಆಗಿದೆ, ನಾನು ಪ್ರಚಾರನೂ ಮಾಡ್ತಾ ಇಲ್ಲ. ಇನ್ನೊಬ್ರು ಯಾರೋ ಸ್ನೇಹಿತರು ಸಿಕ್ಕಿದ್ರೆ ಈ ಥರ ಯಾವ್ದಾದ್ರು ಚರ್ಚೆಗಳು ಮುನ್ನೆಲೆಗೆ ಬಂದರೆ ಅದು ಸರಿ ಇಲ್ಲ, ಸಿಸ್ಟಮ್ ಸರಿ ಇಲ್ಲ, ಆ ವ್ಯಕ್ತಿ ಸರಿ ಇಲ್ಲ, ಪಕ್ಷ ಸರಿ ಇಲ್ಲ ಅಂತ ಹೇಳಿದಾಗ, ನೀನು ಈ ಥರ ಒಂದು ವಿಚಾರ ಇದೆ ನೋಡಿ, ನಿಮಗೆ ಅದು ಇಷ್ಟ ಇದ್ದರೆ ನೀವು ಅದನ್ನು ಫಾಲೋ ಮಾಡಿ ಅಥವಾ ಅದನ್ನು ಅರ್ಥ ಮಾಡ್ಕೊಂಡು ಇನ್ನೂ ನಾಲ್ಕು ಜನಕ್ಕೆ ಹೇಳ್ರಿ.
ಬೆಂಬಲಿಸಿ.
ಅಷ್ಟೇ ಅಷ್ಟೇ ಹೇಳಬೇಕಾಗಿರೋದು. ಅದಕ್ಕಿಂತ ಬಿಯಾಂಡ್ ಆಗಿ ಬಂದರೆ prajaakeeya ಏನೋ ಮ್ಯಾಜಿಕ್ ಮಾಡಿಬಿಡುತ್ತೆ, ಒಂದು ಮ್ಯಾಜಿಕ್ ಕಡ್ಡಿ ಹಿಡ್ಕೊಂಡು ಹಿಂಗೆ ಚೂಮಂತ್ರ ಮಾಡ್ತಿದ್ದಂಗೆ ಭ್ರಷ್ಟಾಚಾರ ನಾಳೆ ನಿಂತೋಗುತ್ತೆ, ನಾಳೆ ಬಂದರೆ ಸ್ಕೂಲೆಲ್ಲ ಸರಿ ಹೋಗ್ಬಿಡುತ್ತೆ, ಈ ಥರ ಅಲ್ಲ. ವ್ಯವಸ್ಥೆಯಲ್ಲಿ ಯಾವ ಥರ ಈಗ ವ್ಯವಸ್ಥೆ ಅಂತಂದರೆ ಅದೊಂದು ದೊಡ್ಡ ಬಿಲ್ಡಿಂಗ್ ಅಂತ ಇಟ್ಕೊಂಡ್ರೆ ನಾವು ಹಂತ ಹಂತವಾಗಿ ಮೇಲೆ ಹೋಗ್ಬೇಕು. ಸೊ ಹಂತ ಹಂತವಾಗಿ ಮೇಲೆ ಹೋಗ್ಲಿಕ್ಕೆ ಕೆಲವು ಹೆಜ್ಜೆಗಳೇನಿದೆ ಅದು ಈ ಪ್ರಜಾಕೀಯದಲ್ಲಿ ಕಾಣ್ತಾ ಇದೆ. ಸೊ ಹಾಗಾಗಿ ನಾನು ಅದನ್ನ ಅನುಸರಿಸೋಕ್ಕೆ ಇಷ್ಟಪಡ್ತೀನಿ. ಮಿಕ್ಕಿದ್ದು ಅವರ ವೈಯಕ್ತಿಕ ಅಭಿಪ್ರಾಯ, ಅವ್ರಿಗೆ ಬಿಟ್ಟಿದ್ದು. ನೋಡೋಣ ನಮ್ಮ ಇವ್ರೇನು ಹೇಳ್ತಾರೆ ಅಂತ.
ಏನಿಲ್ಲ, ಗೊತ್ತಿರೋ ವಿಚಾರಗಳಿಷ್ಟೇ. ವೆಬ್ಸೈಟಲ್ಲಿದೆ ಅಷ್ಟು ನೋಡಿ ಅಂತೀನಿ. ಅರ್ಥ ಆಯ್ತಾ ಕೇಳಿ, ಅರ್ಥ ಆಯ್ತಾ ನಾಲ್ಕು ಜನ ಕೇಳಿದ್ದೀನಿ, ಅರ್ಥ ಆಗಿಲ್ಲ ನಮ್ಮನ್ನ ಯಾರನ್ನ ಕೇಳಿ ಅಂತೀನಿ. ಇಲ್ಲಾಂದರೆ ಫೇಸ್ಬುಕ್ಕಲ್ಲಿ ಬನ್ನಿ, ಸೋಷಿಯಲ್ ಮೀಡ್ಯಾದಲ್ಲಿ ಅಲ್ಲೆಲ್ಲ ಒಂದು ಪೋಸ್ಟ್ ಮಾಡಿ, ಪೇಜ್ಗಳಲ್ಲಿ ಯಾರಾದರೂ ಹೆಲ್ಪ್ ಮಾಡೇ ಮಾಡ್ತಾರೆ, ರೀಚ್ ಔಟ್ ಮಾಡೇ ಮಾಡ್ತಾರೆ ನಿಮಗೆ. ನಿಮ್ಗೆ ಅವ್ರಿಗೆ ಗೊತ್ತಿರೋಷ್ಟು ಹೇಳ್ತಾರೆ, ಚರ್ಚೆ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತೀವಿ. ಅಷ್ಟು ಬಿಟ್ಟರೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ. ನಾಲ್ಕು ಜನ ಸಿಕ್ಕಿದ್ರೆ ನಮ್ಗೆ ಗೊತ್ತಿರೋಷ್ಟು ವಿಚಾರ ಹೇಳ್ತೀವಿ. ಇಲ್ಲ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಫೋರ್ಸಬಲ್ಲು ಏನಿಲ್ಲ, ನಿಮ್ಮದೇ ನೀವು ಅಲ್ಲೇ ಇರಿ. ನೀವು ಸಾಯಬೇಕು, ನಾವು ಸಾಯಬೇಕು, ಒಟ್ಟಿಗೆ ಸಾಯಕ್ಕೆ ನಮಗೇನು ಬೇಜಾರೇನಿಲ್ಲ. ನಾವಂತೂ ನಾವು ನೆಮ್ಮದಿಯಾಗಾರು ಸಾಯ್ತೀವಿ. ఎందుಕಂದ್ರೆ ನಾವು ಆ ಥರ ವಿಚಾರಗಳಲ್ಲಿ ಕಿತ್ತೋಗಿರೋ ವ್ಯವಸ್ಥೆಯಿಂದ ಈಚೆ ಕಡೆ ಬಂದ್ಬಿಟ್ರೆ ಸಾಯ್ತೀವಿ ಅಂತ ಅಂದರು ನಮ್ಗೆ ಮನ್ಸಿಗೆ ಸಮಾಧಾನ ಇಟ್ಕೊಳ್ಳೋದು ನಾವು ಸಾಯ್ತೀವಿ. ಎಂತಕ್ಕೆ ನಾನು ಓಟು ಭ್ರಷ್ಟಾಚಾರಕ್ಕೆ ಹೋಗಿಲ್ಲ ಅಂತ.
ಅಷ್ಟೇ.
ಯಾಕಂದ್ರೆ upendra ಅವರು ಇಂಟರ್ವ್ಯೂಸ್ ಕೊಡ್ಬೇಕಾದ್ರೆ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳ್ತಾರೆ ಪ್ರಜಾಕೀಯನ, ಮತ್ತೆ ನಾವು ತಿಳ್ಕೊಂಡಿರೋರು ಪ್ರಜಾಕೀಯನ ನಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ಒಂದು ಉತ್ತರ ಕೊಡ್ತೀವಿ ಅಥವಾ ಅಪ್ಲೈ ಮಾಡ್ತೀವಿ. ಸೊ ಇದಕ್ಕೆಲ್ಲ ಒಂದು ಸಾಮಾನ್ಯವಾಗಿರುವಂತ ಕನ್ಕ್ಲೂಷನ್ ಇಲ್ವಾ ಅಂತ ನನ್ನ ಕ್ವಶನ್.
www.prajaakeeya.org, ಅದೇ ಕನ್ಕ್ಲೂಷನ್, ಬೇರೆ ಇನ್ಯಾವುದೂ ಇಲ್ಲ.
ಹೌದು, ಹೇಳ್ಬೋದು.
upendra ಅವ್ರು ಹೇಳೋದು ರೈಟ್ ಅಲ್ಲ, ನಾನು ಹೇಳೋದು ರೈಟ್ ಅಲ್ಲ, ಕರೆಕ್ಟ್ ಅಲ್ಲ. ಅದು ನೋಡಿ ನಿಮ್ಗೇನು ಅರ್ಥ ತಿಳ್ಕೊಳ್ಳಿ, ಇಲ್ಲ ಅಂದರೆ ತಪ್ಪಾಗಿತ್ತಾ ಸಜೆಸ್ಟ್ ಮಾಡಿ, ವೆಬ್ಸೈಟಲ್ಲಿ ಸಜೆಸ್ಟ್ ಮಾಡಿ, ಇಲ್ಲ ಚರ್ಚೆ ಮಾಡಿ
ಹೌದು, ಇಲ್ಲಿ ಪ್ರಜಾಕೀಯದ ಕನ್ಕ್ಲೂಷನ್ ಬೇಡ, ಆದ್ರೆ ಯಾವ ತರ ಆಡಳಿತ ಇರಬೇಕು ಅನ್ನೋದಕ್ಕೊಂದು ಕನ್ಕ್ಲೂಷನ್ ಇದೆ.
ಅಷ್ಟೇ. SOP ಐತೆ ನೋಡಿ,
ಅದು ಪ್ರಜಾ ಅಭಿಪ್ರಾಯ. ಆ ಅಭಿಪ್ರಾಯಕ್ಕೆ ಮನ್ನಣೆ ಸಿಗಬೇಕು. ಅದು ಬಂದ್ಬಿಟ್ರೆ ಮಿಕ್ಕಿದ್ದೆಲ್ಲ ನಡೆಯುತ್ತೆ ಅಂತ.
ನಾನು ಹೇಳಿದ್ನಲ್ಲ ಸರ್, ನಾನು ಅವಾಗಿಂದನೂ ಹೇಳ್ತಾ ಇದ್ದೀನಿ ಸರ್, ಇದೊಂದು ಸಣ್ಣ ಆಸೆ ಏನಂದರೆ, ಈಗ ನನ್ನ ಮನೆ ಇದೆ, ನನ್ನ ಮನೆ ಮುಂದೆ ಏನಾದರೂ ಕೆಲಸ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ನನ್ನ ಕೇಳ್ಬಿಟ್ಟು ಅವ್ರು ಕೆಲಸ ಮಾಡಲಿ ಅಂತ. ನನಗೊಂದು ಈಗ ನನ್ನ ಏರಿಯಾಗೆ ಏನೋ ಒಂದು ಸ್ಕೀಮ್ ತಗೊಂಬರ್ತಾ ಇದ್ದಾರೆ ಅಂದರೆ, ನನ್ನ ಅಂತಂದರೆ
ಇನ್ವಾಲ್ವ್ಮೆಂಟ್ ಇರಬೇಕು.
ಹೌದು
ನಮ್ಮೆಲ್ಲರನ್ನೂ ಕೇಳ್ಬಿಟ್ಟು ಆ ಸ್ಕೀಮ್ನ ತಗೊಂಬರ್ರಪ್ಪ. ನಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಅದನ್ನು ಹೇರಬೇಡಿ. ನಮಗೆಲ್ಲ ಸೇರಿಸ್ಕೊಂಡು ಇವಾಗೇನೋ ಒಂದು ನನಗೇನೋ ಮಾಡೋದಕ್ಕೆ ನನಗೊಂದು ಬಯಾಲಜಿ ಓದೋದಕ್ಕೆ ಇಷ್ಟ ಇರುತ್ತೆ, ಇವ್ನು ಬಂದ್ಬಿಟ್ಟು ನೀನು ಫಿಸಿಕ್ಸೇ ಮಾಡು ಅಂದರೆ, ಇಲ್ಲ ನೀನು ಫಿಸಿಕ್ಸ್ ಓದಲೇಬೇಕು ಅಂತಂತಾನೆ. ಇಲ್ಲ ಸರ್, ನಮ್ಗೆ ಇಷ್ಟ ಇದೆ ಎಲ್ಲ, ನಾನು ಬಯಾಲಜಿ ಓದ್ತೀನಿ ಅಂದರೆ ಬಿಡ್ತಾ ಇಲ್ಲ. ಸೊ ಇದು ನನ್ನ ಇಷ್ಟದ ಪ್ರಕಾರ, ಇದು ನನ್ನ ಪ್ರಜಾಕೀಯ ಅಂದ್ರೂ ಅದು ಒಂದು ಆತ್ಮಸಾಕ್ಷಿ ಅಷ್ಟೇ, ಅದೊಂದು ಸತ್ಯ ಅಷ್ಟೇ. ನಾನು ದುಡ್ಡು ಕಟ್ತಾ ಇದ್ದೀನಿ, ನಾನು ತೆರಿಗೆ ಕಟ್ತಾ ಇದ್ದೀನಿ, ನನ್ನ ದುಡ್ಡಲ್ಲಿ ಅವ್ರ ಕಾರಲ್ಲಿ ಓಡಾಡ್ತಾವ್ರೆ, ನನ್ನ ದುಡ್ಡಲ್ಲಿ ಅವ್ರ ಹೆಂಡತಿ ಮಕ್ಳಿಗೆ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದಾರೆ, ನನ್ನ ದುಡ್ಡಲ್ಲಿ ಅವ್ರು ಫ್ಲೈಟಲ್ಲಿ ಓಡಾಡ್ತಾ ಇದ್ದಾರೆ, ನನ್ನ ದುಡ್ಡಲ್ಲಿ ಅವ್ರು ಲಕ್ಸುರಿ ಬಿಲ್ಡಿಂಗಲ್ಲಿ ಜೀವನ ಮಾಡ್ತಾ ಇದ್ದಾರೆ, ನನ್ನ ದುಡ್ಡಲ್ಲಿ ಬೆಳಗ್ಗೆ ಎದ್ದು ಟೀ ಕುಡಿತಾರೆ,
ಸರ್ಕಾರ ನಡೀತಾರೆ, ನಾನೇ ಬಿಕಾರಿ ಆಗಿದ್ದೀನಿ,
ಹೌದು.
ನಾನೇ ಬಿಕಾರಿ ಆಗಿದ್ದೀನಿ, ಆಚೆ ಹೇಳ್ಬಿಡ್ರಿ.
ನನ್ನ ದುಡ್ಡಲ್ಲಿ ಅವರು ವಿಧಾನಸೌಧದಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ, ನನ್ನ ದುಡ್ಡಲ್ಲಿ ಅವರು ಬೆಳಗ್ಗೆ ಎದ್ದು ಕಾರಲ್ಲಿ ಹೋಗ್ತಾರೆ. ಸೊ ನಾನು ವಿಧಾನಸೌಧದ ಒಳಗಡೆಗೆ ಹೋಗಿ ನಾನು ಬಿಡಲ್ವಲ್ಲಪ್ಪ ಅಂತ ನನ್ನ ಚಿಂತೆ.
ಏ ನಿಮ್ ದುಡ್ಡೇ, ಆದ್ರೆ ನೀವು ಬಿಕಾರಿ ಅಂದ್ರೆ ನಿಮ್ಮನ್ನ ಬಿಡಲ್ಲ.
ಬಿಕಾರಿ ಅಷ್ಟೇ ನನಗೆ ಈಗ.
ನೀವು ದುಡ್ಡು ಕೊಟ್ಟರು, ನೀವು ಓಟ್ ಹಾಕಕ್ಕೂ ಮುಂಚೆ ನಿಮ್ಮನ್ನ ದೇವ್ರ ಥರ ನೋಡ್ತಾರೆ, ಓಟ್ ಹಾಕಾದ್ಮೇಲೆ ನಿಮ್ಮನ್ನ ಟೆರಿಸ್ಟ್ ಥರನೇ ನೋಡೋದು.
ಹಾಂ, ಆಮೇಲೆ ಇನ್ನೊಂದು ಸರ್, ಇನ್ನೊಂದು ದೊಡ್ಡ ಪ್ರಾಬ್ಲಮ್, ಇನ್ನೊಂದು ದೊಡ್ಡ
ಕರೆಕ್ಟಾ? ಹತ್ರ ಬಂದ್ರೆ ಸಾಕು ಪೊಲೀಸ್ನವ್ರನ್ನ ಹಿಡ್ಕೊಂಡು ನಿಂತಿರ್ತಾರೆ, ಐ ಸಾಹೇಬ್ರು ಬರ್ತಾ ಹೋಗ ಕಡೆ ಹೋಗ.
ಇರಿ ಇರಿ, ಅವ್ರು ಮಾತಾಡ್ತಾರೆ.
ಓಟ್ ಹಾಕಕ್ ಮುಂಚೆ ಹಣ ಅಂತ ಎಲ್ಲ ಬರ್ತಾ ಇರ್ತಾರೆ, ಅವಾಗ ಯಾರು ಬರಲ್ಲ. ಓಟ್ ಹಾಕಾದ್ಮೇಲೆ ಪೊಲೀಸ್ನವ್ರು ಫುಲ್ಲು ಸಣ್ಣಾಗಿರ್ತಾರೆ, ಏ ಮಾತಾಡ್ಸಕ್ ಹೋದ್ರೆ ನಿಂತ್ಕೊ ಅಲ್ಲಿ ಗಡ್ಡೆ ನಿಂತ್ಕೊ ಫುಲ್ ಯೋ ನಾವೇನು ಕರ್ನಾಟಕದವ್ರು ಕಣಯ್ಯ, ಭಾರತೀಯರೇ, ನಾವೇನು ಅಂತವ್ರಲ್ಲ ಕಣಯ್ಯ ಅಂತ ಬಿಡೋದಿಲ್ಲ ಅಂದ್ರೆ ಒಳ್ಳೆ ಫುಲ್ಲು ಚೆಕಪ್ಪು ಪ್ರೋಟೋಕಾಲ್ ಅಂತಾರೆ.
ಇನ್ನೊಂದು
ಅಯ್ಯೋ ಯಪ್ಪ, ಏನು ಪ್ರೋಟೋಕಾಲ್ ದೇವರೇ ಭಗವಂತ, ನಮ್ಗೆ ಗೊತ್ತಿಲ್ಲ ಕಣಪ್ಪ. ಜನ ಆರ್ಸ್ ಕಳ್ಸಿದ್ರು, ನಾನು ಆರ್ಸ್ ಕಳ್ಸಿದ್ರು ನಾನು ಮೀಟ್ ಮಾಡಕ್ ಬರೋ ಪ್ರೋಟೋಕಾಲ್ ಅಂತೆ. ಅದು election ಟೈಮ್, election ಮುಂಚೆದಾಗ ಪ್ರೋಟೋಕಾಲ್ ಇರುತ್ತೆ. ಅವ್ನು ಊರು ತುಂಬ ಹಾಕೋದು, ನಾವೇನಾಗಲ್ವಾ?
ಅವಾಗೇನಾಗಲ್ಲ, ಅದಾದ್ಮೇಲೆ ಏನಾಗ್ತದೆ ಅವ್ರಿಗೆ ಏನೋ.
ಇನ್ನೊಂದು ಸರ್, ಒಂದು ಸಭೆ ಇರುತ್ತೆ ಅಂದ್ಕೊಳ್ಳಿ, ಅಲ್ಲಿ ಎಲ್ಲ ಒಂದು ಸಭೆಲಿರೋ ಜನ ಎಲ್ಲ ಓ ಅಂತ ಕಿರ್ಚಿದ್ರು ಅನ್ಕೊಳ್ಳಿ, ಅಣ್ಣ ಅಂತ ಅವ್ನು ಮೇಲ್ಗಡೆ ಇರೋನು ದೇವರು ಜನಾರ್ದನ ಜನಸೇವೆ ಜನಾರ್ದನ ಸೇವೆ ಅಂತ ಕಾಯಿ ಬೀಳ್ತಾನೆ, ಎಲ್ಲ ಕುತ್ಕೊಂಡ್ಬಿಡ್ತಾನೆ ಸರ್. ಒಬ್ಬ ಎದ್ದೇಳ್ತಾನೆ ಓ ಅಂತಾನೆ, ಏ ಅವ್ನ ತೀಜಿ ಬಿಸಾಕು ಅಂತಾನೆ.
ಕರೆಕ್ಟ್ ಅದು ಅದ.
ಕರೆಕ್ಟ್ ಅಲ್ವಾ? ಅಂದರೆ ಎಲ್ಲ ಸೇರ್ಕೊಂಡ್ರೆ ಜನ, ಒಬ್ಬ ಎದ್ರೆ ಅವ್ನು ಈಚೆ ಬಿಸಾಕು, ಅವ್ನು ಜನ ಅಲ್ಲ.
ಹೌದು ಹುಲಿಯ.
ಈ ಇದಕ್ಕೆ ಆ ಒಬ್ಬ ಎದ್ದೊಳಿದ್ರು ಮನ್ನಣೆ ಕೊಡಬೇಕು ಅಂತ ಹೇಳ್ತಾ ಇರೋದೇ prajaakeeya ಇಷ್ಟೇ ಸರ್, ಅಲ್ವಾ ಸರ್? ಎಲ್ಲ ಎದ್ರೆ ಜನ ಎಲ್ಲರಿಗೂ ಮನ್ನಣೆ ಕೊಡಬೇಕು ಅಂತ ಗುಂಪಲ್ಲಿ ಗೋವಿಂದ ಅನ್ನೋದು ರಾಜಕೀಯ. ಅದ್ರಲ್ಲಿ ಒಬ್ಬ ಎದ್ರೂ ಏನಾದರೂ ಕೇಳಿದ್ರು ಅವನಿಗೂ ಮನ್ನಣೆ ಕೊಡಬೇಕು ಅನ್ನೋದು prajaakeeya.
ಹೌದು.
ನೀವು ಜನ ಲಾಸ್ಟ್ ಪಾಯಿಂಟ್ ಕನ್ಕ್ಲೂಡ್ ಮಾಡೋಣ, ನಮಗೂ ಟೈಮ್ ಆಗ್ತಿದೆ.
ಹಾಂ, ಹ್ಞೂ ಸರ್.
ಹೆಚ್ಚು ಜನನ ಸೇರಿಸಿ ಆಯಿತಾ ಪ್ರಚಾರ ಮಾಡಿ ಗೆದ್ದು ಬಂದಾದಮೇಲೆ ತಿರ್ಗಿ ಅವ್ರು ನಿಲ್ಲಿಸ್ಬೇಕು ಅಂದರೆ ಅದಕ್ಕಿಂತ ದುಪ್ಪಟ್ಟು ಜನ ಸೇರಿಸ್ಬೇಕಾಗ್ಬರುತ್ತೆ ಅವ್ರು ನಿಲ್ಲಿಸೋದಕ್ಕೆ.
ಹ್ಞೂ ಹ್ಞೂ
ಇದು ಒಂದು ಅರ್ಥ ಆಗಬೇಕು.
ಹ್ಞೂ
ಎಂತಕ್ಕಂದ್ರೆ ನೀವು ಜನ ನೋಡು, ಅಷ್ಟು ಜನ ಸೇರಿಸ್ಬೇಕು ಅನ್ನೋ ಅಷ್ಟು ದುಡ್ಡು ಖರ್ಚು ಮಾಡೋಣ. ಅವ್ನು ಇಳಿಬೇಕಾದ್ರೆ ನೀವು ಡಬಲ್ ಡಬಲ್ ಜನ ಸೇರಿರಬೇಕು. ಎಲ್ಲಿಂದ ಸೇರ್ತೀರಾ? ಅದಕ್ಕೆ ಹೇಳೋದು, ಯಾರು ದುಡ್ಡು ಕೊಡ್ತಾರೋ ಜನ ಸೇರಿಸ್ತಾರೋ ಆ ಥರ ಎಲ್ಲ ಹೋಗ್ಬೇಡಿ, ನೀವು ಹೋಗ್ಬೇಡಿ, ದುಡ್ಡು ಇಸ್ಕೊಂಡು ಹೋಗಕ್ಕೆ ಹೋಗ್ಬೇಡಿ. ನಾಳೆ ನಿಮ್ಗೆ ತೊಂದರೆ ಆದರೆ ಯಾರೂ ಬರೋಲ್ಲ, ಯಾರೂ ಇರಲ್ಲ. ಸೊ ನಿಮ್ಮ ವೈಯಕ್ತಿಕವಾಗಿ ನಿಮ್ಮದೊಂದು ಅಭಿಪ್ರಾಯಕ್ಕೂ ಅಥವಾ ನಿಮ್ಮ ಜೀವನಕ್ಕೂ ಒಂದು ಮಾಡಬೇಕಾಗಿರೋದು ನಿಮ್ಮ ಓಟ್ ಒಂದೇ. ಚುನಾವಣೆ, ಆ ಚುನಾವಣೆ ನಿಮ್ಮದೊಂದು ಓಟು ತುಂಬ ಸುಪ್ರೀಂ ಆಗಿದೆ. ಸೊ ಅದನ್ನು ಪವರ್ಫುಲ್ ಅಂತ ವೆಪನ್ನ ಓಕೆ ಉಪಯೋಗಿಸ್ಕೊಳ್ಳಿ. ಆ ballot is better, I mean powerful than a bullet. Okay, so ಯೋಚನೆ ಮಾಡ್ಬಿಟ್ಟು ವಿಚಾರವಂತರಾಗಿ ಓಟ್ ಹಾಕಿ. ಸುಮ್ಮನೆ ಆಮೇಲೆ 5 ವರ್ಷ ನೀವೇ ಸಾಯೋದು, ನಿಮ್ಮ ಜೊತೆ ನಿಮ್ಮ ಮಕ್ಳ ಭವಿಷ್ಯನೂ ಹೊಗೆ ಹಾಕೊಂಡ್ಬಿಡ್ತವೆ, ಮೊಮ್ಮಕ್ಳ ಭವಿಷ್ಯನೂ ಹೊಗೆ ಹಾಕೊಂಡ್ಬಿಡ್ತವೆ. ಪರ್ಫೆಕ್ಟ್
ಸೊ ಆಗಲೇ ಒಂದು ಇದರಲ್ಲಿ ಇದಾಯ್ತು, ನೀವು ಹೇಳಿದ್ರಲ್ಲ ರಾಜಕಾರಣಿಗಳು ಯಾವ ಥರ ಪ್ರಜಾಕರಣ ಮಾಡ್ತಾ ಇದ್ರೆ, ಈಗ ಶುರು ಆಗಿದೆ ಆಲ್ರೆಡಿ ಅಂತ.
ಹಾಂ
ಸೊ ಒಂದು ಎಕ್ಸಾಂಪಲ್ಲು ಮೋದಿಯವರಿಂದಲೇ ಶುರು ಆಗಿದ್ದು ಅನ್ಸುತ್ತೆ. ಒಂದು ನಾನು ನೋಡಿದ್ದು, ಮೇ ಬಿ ಅದಕ್ಕಿಂತ ಮುಂದೆ ಹಿಂದೆ ಆಗಿದೆ,
ಕಾರ್ಯಪತ್ರ.
ಹಾಂ,
ನನಗೆ ನೋಡಿ ನೆನಪಿರೋ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು, ಅವರು ಪ್ರಧಾನ ಸೇವಕ್ ನಾನು ಅಂತ ಹೇಳಿದ್ದು, ಆ್ಯಕ್ಚುಲಿ ಸೇವಕ ಅಲ್ಲ, ಅವರು ಕಾರ್ಮಿಕ ಆಗಬೇಕು, ಅದೊಂದು.
ಹೌದು.
ಆಮೇಲೆ ಪ್ರತಾಪ್ ಸಿಂಹ ಒಂದು ಕಡೆ ಹೇಳಿದ್ರು,
ಅದು ಫಸ್ಟ್, ಅದು
ಫಸ್ಟ್ ಸ್ಟೆಪ್, ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು.
ಫಸ್ಟ್ ಮೊದಲನೇ ಹೆಸರು.
ಆಮೇಲೆ ಪ್ರತಾಪ್ ಸಿಂಹ ಅವರು ಮೈಸೂರು ಬೆಂಗಳೂರು ಹೈವೇ ಟೈಮಲ್ಲಿ ಇವರು ನನ್ನ ಮಾಲೀಕರು, ನಾನು ಕಾರ್ಮಿಕ, ಅವ್ರು ನನಗೆ ಬೈಬೋದು ಜನತೆ ಅಂತ ಒಂದು ಹೇಳಿದ ಸ್ಟೇಟ್ಮೆಂಟು.
ಹ್ಞೂ
ಅದ್ರ ನೆಕ್ಸ್ಟ್ ಕುಮಾರಸ್ವಾಮಿ ಅವರು ಒಂದು 2-3 ಸಲ ಹೇಳಿದ್ದಾರೆ, ಜನಗಳು ಕೆಲವರು ಬರ್ತಾರೆ ನನ್ನ ಹತ್ರ ಬಂದು ದುಡ್ಡು ಕೇಳ್ತಾರೆ, ನಮ್ಮ ಹತ್ರ ಅಂದರೆ ಅವರ ವ್ಯಕ್ತಿಗಳ ಹತ್ರ ಬಂದು ದುಡ್ಡು ಕೇಳ್ತಾರೆ, ನಾವೆಲ್ಲಿಂದ ಕೊಡೋಣ ರಾಜಕಾರಣಿಗಳ ದುಡ್ಡನ್ನ, ನಾವು ಎಲ್ಲಿಂದ ತರಲೇಬೇಕಲ್ವ, ಅದೊಂದು ಸರಿ ಹೇಳಿದ್ದಾರೆ. ಆ ಥರ ನಿಲ್ಬೇಕು ಅದನ್ನ ಅಂತದ್ದು. ಆಮೇಲೆ ನೈತಿಕ ರಾಜಕಾರಣ ಮಾಡ್ರಿ, election ಗೆ ಖರ್ಚು ಮಾಡೋದು ಬೇಡ ದುಡ್ಡನ್ನ, ಯಾಕೆ ಖರ್ಚು ಮಾಡಬೇಕು ಗೊತ್ತಿದೆ ಅಲ್ವಾ ನಾವೆಲ್ಲ ಅಂತ ಅನ್ಕೊಂಡು ಅದನ್ನ ಅಸೆಂಬ್ಲಿ ಒಳಗೆ ಹೇಳಿದ್ದಾರೆ.
ಹೌದು.
ಅದನ್ನ ಸ್ಪೀಕರ್ ಕಾಗೇರಿ ಅನ್ಸುತ್ತೆ ಆ ಟೈಮಲ್ಲಿ ಇದ್ದಿದ್ದು, ಅವರು ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. ಇದುವರೆಗೆ ಯಾರು ಹೇಳಿಲ್ಲ, ನೀವು ನಿಂತ್ಕೊಂಡು ಹೇಳಿದಿರಂತ. ಆಮೇಲೆ ರೀಚ್ ಆಗಬೇಕು ಜನಗಳಿಗೆ, ರೀಚ್ ಆಗೋದು ಹೆಂಗೆ? ಪಕ್ಷಗಳಿಂದ ರೀಚ್ ಆಗ್ತಾರೆ. ಈಗ ರಾಹುಲ್ ಗಾಂಧಿ ಅವರು ಜನಗಳಿಗೆ ರೀಚ್ ಆದ್ರು, ಅವ್ರೇನು ಸರ್ಕಾರ ನಡೆಸ್ತಾ ಇದ್ರ ಸರ್ಕಾರದಲ್ಲಿ ಇಲ್ಲ.
ಅವರು ಯಾಕೆ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಪ್ರತಿಯೊಬ್ಬರು ಮನೆಗೆ ರೀಚ್ ಆದ್ರು. ಇದೇ ತರ ಅಧಿಕಾರಿಗಳು ಯಾಕೆ ರೀಚ್ ಆಗಕ್ಕಾಗಲ್ಲ? ಅಥವಾ ಅವರ ಕ್ಷೇತ್ರದ MLA ಎಷ್ಟು, ಈ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಇಡೀ ರಾಹುಲ್ ಭಾರತನೇ ಸುತ್ತಾಡಿದ್ರು ಅಂದ್ರೆ ಒಬ್ಬ MLAಗೆ ಅವನ ಕಾನ್ಸ್ಟಿಟ್ಯೂನ್ಸಿಲಿ ಇಟ್ಕೊಂಡಿರೋ ಫೆಸಿಲಿಟಿಗಳನ್ನ ಯೂಸ್ ಮಾಡ್ಕೊಂಡು ಸುತ್ತಾಡಕ್ಕಾಗಲ್ಲ ಅಂದ್ರೆ ಅರ್ಥ ಏನಿದೆ ಪ್ರಜಾಪ್ರಭುತ್ವಕ್ಕೆ? ಸೊ ಪ್ರತಿಯೊಬ್ಬ ರಾಜಕಾರಣಿಗಳು ಅಟ್ಲೀಸ್ಟ್ ಈಗ ಬದಲಾವಣೆ ಅಂತ ಮುಖ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಮಿಸ್ ಮಾಡ್ಕೊಂಡಿರೋದು 3 ಪಾಯಿಂಟು: ಅಕೌಂಟೆಬಿಲಿಟಿ, ಟ್ರಾನ್ಸ್ಪರೆನ್ಸಿ ಮತ್ತೆ
responsibility.
Responsible.
responsibility. So ART, accountability, responsibility, transparency, ಹೊಣೆಗಾರಿಕೆ, ಜವಾಬ್ದಾರಿ, ಪಾರದರ್ಶಕತೆ.
ಹೊಣೆಗಾರಿಕೆ, ಜವಾಬ್ದಾರಿ.
ಸೊ ಈ 3 ಪಾಯಿಂಟ್ಗಳನ್ನ ಅವರು ಅಳವಡಿಸ್ಕೊಂಡ್ರೆ ಡೆಫಿನೆಟ್ಲಿ I think ಯಾವುದೇ ಥರ ನಮಗೆ ಸಮಸ್ಯೆಗಳು ಉಂಟಾಗಲ್ಲ ಅಂತ ಅನ್ಸುತ್ತೆ.
ಹಾಂ,
ಸೊ ನನ್ನ ಕಡೆಯಿಂದ ಎಷ್ಟು ಪಾಯಿಂಟ್ಗಳು
ಸರಿ,
ನಾವೇ ನಮ್ಮ ಅಪ್ಪನ ಮನೆಯಿಂದ ತಂದು ಕೊಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು.
ಅವರು ಹೇಳಿದ್ರು ನೋಡಿ,
ಸಿದ್ದರಾಮಯ್ಯನವರು ಹೇಳಿದ್ರು, ನಾವೇ ನಮ್ಮ ಅಪ್ಪನ ಮನೆಯಿಂದ ತಂದು ಕೊಡ್ತೀವಾ, ನಿಮ್ಮ ದುಡ್ಡೇ ನಾವು ಕೊಡ್ತಾ ಇರೋದು ಅಂತ ಹೇಳಿದ್ರು. ಆಮೇಲೆ ಇನ್ನೊಬ್ರು ಯಾರೋ ಮಾದೇಗೌಡರು,
ಅರಸೀಕೆರೆ ಅವರು ಅನ್ಸುತ್ತಲ್ಲ,
ಅವರು ಹೇಳಿದ್ರು, ನಾವು ಕೋಟಿ ಕೋಟಿ ಖರ್ಚಾಗ್ತಾರೆ, ಯಾವನ್ರಿ ಬರ್ತಾನೆ ಇಲ್ಲಿ, ಒಬ್ಬನ್ನ ಇದು ನಿಂತ್ಕೊಂಡು ಹೇಳ್ರಿ ಅಸೆಂಬ್ಲಿಯಲ್ಲಿ ಚಾಲೆಂಜ್ ಮಾಡಿದ್ರು ಅವರು. ನಾನು ಖರ್ಚು ಮಾಡಿದ್ದೀನಿ, ನೀವೆಲ್ಲ ಒಬ್ಬನ ಖರ್ಚು ಮಾಡ್ದಲ್ಲ ಯಾವತ್ತು election ನಡೀತ್ರಿ ಅಂತ ಅವರು ಹೇಳಿದ್ರು. ಅಂದರೆ ಒಂದೊಂದು ಒಂದೊಂದು ಆಗ್ತಾನೆ ಇದೆ.
ಆಗ್ತಾನೆ ಇದೆ.
ಆಮೇಲೆ ಇವರು ಯಾರೋ ಪ್ರದೀಪ್ ಈಶ್ವರ್ ಅವರು ಇವಾಗೇನೋ ನಾವು ಹೇಳಿದ್ದು ಸ್ಕ್ಯಾನರು, ಪ್ರತಿಯೊಂದು ಮನೆಗೂ ಸ್ಕ್ಯಾನರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೊಟ್ಟಿದ್ದಾರಲ್ಲೋ ಗೊತ್ತಿಲ್ಲ. ನೀವು ಅದೇ ಕ್ಷೇತ್ರದವರಲ್ವಾ?
ಕೊಡ್ತಾರೆ. ನಾನು ನೋಡಿ ಸರ್, ಅದು ಇನ್ನೊಂದು ಹೇಳ್ಬೇಕು ಅಂದರೆ ಕೊಡ್ತೀನಿ ಕೊಡ್ತಾರೆ. We have to wait for it.
ಹಾಂ,
ಅವ್ರಿಗೆ ಫಂಡ್ ರಿಲೀಸು ಮೀನ್
ಅಲ್ಲಲ್ಲ, ಸ್ಕ್ಯಾನರ್ ಕೊಡ್ತೀನಿ, ಅವ್ರು ಸ್ಕ್ಯಾನ್ ಮಾಡಿದ ತಕ್ಷಣ ನಿಮ್ಮ ಸಮಸ್ಯೆಗಳನ್ನ ಹೇಳ್ಬೋದು ಸರ್. ಅಟ್ಲೀಸ್ಟ್ ಈ ಐಡಿಯಾಲಜಿ ಬರಲಿ ಸರ್, ಜನಗಳಿಗೆ ಗೊತ್ತಾಗಲಿ.
ಬಂತಲ್ಲ, ಒಳ್ಳೆ ಥಾಟ್ ಪ್ರೊಸೆಸ್ ಇದು.
ಹೌದು, ಅವ್ರು ರೀಚ್ ಆಗಕ್ಕೆ ಟ್ರೈ ಮಾಡ್ತಾ ಇದಾರೆ, ಹೋಗ್ತಾ ಇದಾರೆ.
ಆರಾಮಾಗಿ
ಮಾಡಲಿ ಬಿಡಿ, ಮಾಡ್ತೀನಿ ಅಂತಂದವ್ರಿಗೆ ಆಗಲ್ಲ ಅಂತ ಅನ್ನೋದಕ್ಕೆ ಬರಲ್ಲ.
ಟು ಬಿ ಫ್ರಾಂಕ್ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತೀನಿ.
ಹೌದು ಹೌದು ಹೌದು
ಅವರು ಟು ಬಿ ಫ್ರಾಂಕ್ ಪ್ರದೀಪ್ ಈಶ್ವರ್ ಅವರು ಜನರ ಜೊತೆ ಓಡಾಡ್ತಾರೆ.
ಹೌದು,
ಹಾಂ,
ಅದು one of the plus point ಅದು.
ಅದೊಂದು.
ಹೌದು,
ಆಮೇಲೆ BBMP ಅವರು ಜನತಾ ಬಜೆಟ್ ಅಂತ ಅಂದ್ಬಿಟ್ಟು ಟಾಟಾ ಏಸ್ ಮಾಡ್ಬಿಟ್ಟು ಬಿಟ್ಟಿದ್ರು, ಅದೊಂದಿದೆ.
ಒಂದು ಒಂದ್ಸರಿ.
ಆಮೇಲೆ ಅದಾದ್ಮೇಲೆ ನೆಕ್ಸ್ಟ್ BBMP limit ಅಲ್ಲೇನೆ ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ಆ ಸಮಸ್ಯೆನ ಹೆಂಗೆ ಪ್ರತಿ ಸಲ BBMPಗೆ ಹೋಗಕ್ಕಾಗಲ್ಲ ಅರ್ಜಿ ಕೊಡ್ಲಿಕ್ಕೆ, ಆ ಪ್ರತಿ ಬೋರ್ಡ್ ಇರುತ್ತಲ್ಲ ಅಡ್ರೆಸ್ದು, ಇಷ್ಟನೇ ಕ್ಲಾಸು ಅದು ಇದು ಅಂತೆಲ್ಲ, ಅಲ್ಲಿ ಸ್ಕ್ಯಾನರ್ ಇದೆ. ಅಲ್ಲಿ ಸ್ಕ್ಯಾನ್ ಮಾಡ್ಬಿಟ್ರೆ ಆ ಏರಿಯಾಗೆ ಸಂಬಂಧಪಟ್ಟಿದ್ದು ಎಲ್ರದ್ದು ಲಿಸ್ಟ್ ಬಂದ್ಬಿಡುತ್ತೆ, ಫೋನ್ ನಂಬರ್ ಇಂದ ಹಿಡಿದು MLAದು, ಕಾರ್ಪೊರೇಟರ್ದು, ಅಧಿಕಾರಿಗಳದು, ಅವ್ರ ಫೋನ್ ನಂಬರ್ ಆ ಸ್ಕ್ಯಾನ್ ಮಾಡಿದ್ರೆ ಅದ್ರದ್ದು ಲಿಂಕ್ ನನಗೆ ಸಿಕ್ಕರೆ ಶೇರ್ ಮಾಡ್ತೇನೆ.
ಸೂಪರ್ ಸರ್. ಅವ್ರ ಫೋನ್ ನಂಬರು, ಹಾಂ, ಫೋನ್ ನಂಬರಲ್ಲಿ ಫೋನ್ ಮಾಡಿ ಚೆಕ್ ಮಾಡ್ಬೇಕು ಸರ್, ರಿಂಗ್ ಆಗುತ್ತಂತ
ಅಟ್ಲೀಸ್ಟ್ ಸಿಗ್ತಾ ಇದೆ ಡೀಟೇಲ್ಸ್.
ಅಟ್ಲೀಸ್ಟಾ. ಆಮೇಲೆ ಪೊಲೀಸ್ ಸ್ಟೇಷನಲ್ಲಿ ವೆರಿ ಗುಡ್, ಪೊಲೀಸ್ ಸ್ಟೇಷನಲ್ಲಿ ಒಂದು ಸ್ಕ್ಯಾನರ್ ಹಾಕಿದ್ದಾರೆ ಈಗ.
ಹಾ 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 ಹಾ
ಪೊಲೀಸ್ ಸ್ಟೇಷನಲ್ಲಿ ಒಂದು ಸ್ಕ್ಯಾನ್ ಮಾಡಿಬಿಟ್ರೆ ಫಸ್ಟ್ ಕೇಳೋದೆ ನಿಮ್ಮಿಂದ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ರಾ, ನಿಮಗೆ ಚೇರ್ ಹಾಕಿ ಕುಣಿಸಿ ಮಾತಾಡಿದ್ರಾ, ಆಮೇಲೆ ನಿಮ್ಗೇನಾದರೂ ತೊಂದರೆ ಆಯಿತಾ ಅಂತ ಫೀಡ್ಬ್ಯಾಕ್ ಇದೆ, ಅದು ವೆರಿ ಇಂಪಾರ್ಟೆಂಟ್.
ಓಕೆ, ಹೌದು, ಫೀಡ್ಬ್ಯಾಕ್ ಇದೆ.
ಅಟ್ಲೀಸ್ಟ್ ಅವ್ರು ವಾಪಸ್ ತಗೊಂತಾರೋ ಇಲ್ಲೋ ಗೊತ್ತಿಲ್ಲ, ಅವರು ಸರ್ ಅದಕ್ಕೆ ಆ್ಯಕ್ಷನ್ ತಗೊಂತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅದು ಅಟ್ಲೀಸ್ಟ್ ಸ್ಟಾರ್ಟ್ ಆಗಿದೆಯಲ್ಲ.
ಸೊ ಇಂಪ್ರೂವ್ಮೆಂಟ್ ಆಗ್ತಾ ಇದೆ prajaakeeya ಇದೆ. ಹೌದು ಹೌದು ಹೌದು, ಖಂಡಿತ ಮೊದಲನೇ ಹೆಜ್ಜೆಗೆ ನಾವು ಸಪೋರ್ಟ್ ಮಾಡಲೇಬೇಕು.
ಹಾಂ,
ಸೊ ಇಂಪ್ಲಿಮೆಂಟ್ ಆಗ್ತಾ ಇದೆ.
ಈಗ ಸರ್, ಯಾವುದೇ ಆಗಲಿ ಒಳ್ಳೆ ಕೆಲಸ ನಾವು ಸಪೋರ್ಟ್ ಮಾಡಲೇಬೇಕ್ರಿ.
ಹೌದು.
ಅದು ಕೊಂಕು ಹುಡ್ಕೊಂಡು ತಪ್ಪು ಹುಡ್ಕೊಂಡು ಕೂತ್ಕೊಂಡ್ರೆ ನಾವು ಅದೇನಾದ್ರೆ ಸುಮ್ಮನೆ ನಾವು ಇನ್ನೊಂದು ಅದನ್ನು ಬರೋವಂಥದ್ದನ್ನ ಒಳ್ಳೆ ಉದ್ದೇಶ ಇಟ್ಕೊಂಡು ಬರೋವಂಥವ್ರು ನಾವು ಹಾಳು ಮಾಡ್ದಂಗೆ. ಅದು ಏನು ಒಳ್ಳೆ ಉದ್ದೇಶ ಇಟ್ಕೊಂಡು ಬರ್ಬೇಕಾದ್ರೆ we have to support everyone.
ಇದಕ್ಕೆ upendra ಅವರು ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟರು ಒಂದ್ಸಲಿ. ಈ ಒಬ್ಬ ಒಂದು ಕ್ಯಾಟಗರಿ ಜನ ಇರ್ತಾರೆ, ಮಳೆಗಾಲ ಬಂದರೆ ಥೋ ಮಳೆ ರೀ ಈಚೆಗೆ ಹೋಗೋಕ್ಕಾಗಲ್ಲ, ಚಳಿಗಾಲ ಬಂದರೆ ಅಯ್ಯೋ ಚಳಿ ರೀ ಥೋ ಯಾವ ನನ್ನ ಮಗ ಹೋಗ್ತಾನೆ ಈಚೆ ಅಂತ, ಬೇಸಿಗೆಗಾಲ ಅಯ್ಯೋ ಬಿಸಿಲು ರೀ, ಸೆಕೆ ಅಂದರೆ ಸೆಕೆ, ಯಾವ ಹೋಗ್ತಾನೆ ಈಚೆ ಅಂತ.
ಚಳಿಗಾಲ ಬೇಸಿಗೆ ಏ
ಅಂದರೆ ಯಾವ ಕಾಲನೂ ಆಗಲ್ಲ ಅವ್ರಿಗೆ.
ಅವ್ನು ನೋಡ್ಕೊಂಡ್ರೆ ಆಗಲ್ಲ, ಅವ್ನು ಊರು ತುಂಬಾನೇ ಆಗಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ದೇವ್ರೆ.
Finish.
Thank you.
ಸರಿ,
ಇನ್ನೇನಾದರೂ ಇದೆಯಾ?
ಇಲ್ಲ ಸರ್, ಅಷ್ಟೇ, ಧನ್ಯವಾದ.
thank you,
ಕರೆದ ತಕ್ಷಣ ಬಂದು ನನ್ನ ಜೊತೆ ಸಂದರ್ಶನ ಕೊಟ್ಟಿದ್ದಕ್ಕೆ ಧನ್ಯವಾದ. ಸೊ ಇದೇ ರೀತಿ ನಿಮ್ಮ prajaakeeya ಮುಂದುವರಿತಾ ಇರಲಿ, ಸಾರಿ, ನಮ್ಮ prajaakeeya ಮುಂದುವರಿತಾ ಇರಲಿ.
Thank you, thank you.
ಸೊ ಎಲ್ಲರಿಗೂ ಸೊ ಧನ್ಯವಾದ ಸರ್ ಎಲ್ಲರಿಗೂ.
ಹಾಂ, ನಮ್ಮದೇ. Thank you, thank you very much, thank you.
Thank you, thank you sir. ನಮಸ್ಕಾರ.
bye.